ಇಲ್ಲಿ ನೆರೆದಿರುವ ಎಲ್ಲ ಗುರುವರಿಯರಿಗೆ ನನ್ನ ಅನಂತ ನಮಸ್ಕಾರಗಳು. ಕೊಪ್ಪಳದ ಮಹಾಜನತೆಗೆ ನನ್ನ ನಮಸ್ಕಾರಗಳು. ವೇದಿಕೆ ಮೇಲಿರುವ ಹಿರಿಯರಿಗೆ ನನ್ನ ನಮಸ್ಕಾರಗಳು. ನನಗೆ ಇದು ಒಂದು ಅದ್ಭುತ ಕ್ಷಣ. ಯಾಕೆ ಅಂತ ಕೂಡ ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಹೆಚ್ಚಿನ ಜಾತ್ರೆಗಳನ್ನು ನೋಡಿರಲಿಲ್ಲ. ಜಾತ್ರೆಯ ಪರಿಕಲ್ಪನೆಯು ಕೂಡ ನನಗೆ ಹೆಚ್ಚಾಗಿ ಇರಲಿಲ್ಲ. ಸಣ್ಣ ಪುಟ್ಟ ಜಾತ್ರೆಗಳನ್ನು ನೋಡಿದ್ದೆ. ಚಿತ್ರದುರ್ಗದಲ್ಲಿನ ನಮ್ಮೂರಿನ ತೇರನ್ನು ನೋಡಿದ್ದೆ. ತಾಳ್ಯದಲ್ಲಿ ನಡೆಯುವ ಒಂದು ತೇರನ್ನು ನೋಡಿದ್ದೆ. ಜಾತ್ರೆ ಅಂದರೆ ಹೀಗಿರಬಹುದು ಅನ್ನುವ ಕಲ್ಪನೆ ಕೂಡ ನನಗಿರಲಿಲ್ಲ. ಅವರು ಇವರು ಹೇಳಿದ್ದನ್ನು ಕೇಳಿದ್ದೆ. ಮೈಸೂರಿನ ಜಂಬೂ ಸವಾರಿ ನೋಡಿದ್ದೀನಿ. ಜಂಬೂ ಸವಾರಿ ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಪಡ್ಕೊಂಡಿದೆ. ಅದಕ್ಕೆ ಯಾವ ರೀತಿಯಲ್ಲೂ ಕಡಿಮೆ ಇಲ್ಲದ ಇಡೀ ಜಾತ್ರೆ, ಇದಕ್ಕೆ ಯಾಕೆ ಇನ್ನೂ ಅಂತಾರಾಷ್ಟ್ರೀಯ ಮನ್ನಣೆ ಅಥವಾ ಪ್ರವಾಸೋದ್ ಪ್ರವಾಸೋದ್ಯಮ ಮನ್ನಣೆ ಸಿಕ್ಕಿಲ್ಲ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಸಿಗಬೇಕು. ಯಾವುದೋ ಕಾರಣಕ್ಕೆ ಅಥವಾ ಪ್ರಚಾರದ ಕಡಿಮೆ ಇದೆ ಅಂತಲೋ ಅದು ಜನರ ಗಮನಕ್ಕೆ ಬರದೇ ಇರಬಹುದು. ಡೆಫಿನೆಟ್ಟಾಗಿ ಒಂದು ದಿವಸ ಇದು ಜಂಬೂ ಸವಾರಿಯಷ್ಟೇ ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಪಡ್ಕೊಳ್ಳುತ್ತೆ ಅನ್ನೋ ಒಂದು ನನ್ನ ನನ್ನ ನಿಲುವು ಅದು ಆಗಲಿ ಅಂತ ಆಶಯ ಕೂಡ. ಈ ಶರಣ ಪಂಥದಲ್ಲಿ ಅಕ್ಷರ ದಾಸೋಹ, ಅನ್ನದಾಸೋಹ ಇವೆರಡಕ್ಕೂ ಬಹಳ ದೊಡ್ಡ ಮಹತ್ವ ಪಡ್ಕೊಂಡು ಬಂದಿದೆ ಅದು. ಅಂಥ ಕ್ಷೇತ್ರಗಳಲ್ಲಿ ನಾನು ಮೂರು ಸಾವಿರ ಮಠವನ್ನು ನೋಡಿದ್ದೇನೆ. ಉತ್ತರ ಕರ್ನಾಟಕದ ಅನೇಕ ಮಠಗಳಲ್ಲಿ ನೋಡಿದ್ದೇನೆ. ಸಿದ್ಧಗಂಗಾ ಮಠ ನೋಡಿದ್ದೇನೆ, ಚಿತ್ರದುರ್ಗದ ಮುರುಘರಾಜ ಮಠ ನೋಡಿದ್ದೇನೆ. ಆದರೆ ಕೊಪ್ಪಳದ ಗವಿಸಿದ್ದೇಶ್ವರ ಮಠವನ್ನು ಮೊಟ್ಟ ಮೊದಲ ಬಾರಿಗೆ ನಾನು ನೋಡ್ತಾ ಇರೋದು ನನಗೆ ಅತೀವ ಸಂತೋಷ ಕೊಟ್ಟಿದೆ. ಇದರ ಇತಿಹಾಸವನ್ನು ಕೇಳಿದಾಗ ಮೈ ರೋಮಾಂಚನವಾಗುತ್ತೆ. ಈ ತರಹ ಯತಿಗಳು ಇಲ್ಲಿ ಇದ್ದಿದ್ದು ಉಂಟೇ, ಹೀಗೆ ನಡೆದುಕೊಂಡು ಬಂದಿದೆಯೇ ಈ ಪರಂಪರೆ ಅಂತ ಬಹಳ ಸಂತೋಷವಾಗಿದೆ. ಹಾಗಾಗಿ ಇಲ್ಲಿಗೆ ಬಂದಿದ್ದು ನಿಜವಾಗಿಯೂ ನನಗೆ ಒಂದು ಅದ್ಭುತ ಕ್ಷಣ. ಮತ್ತು ಅದು ನನ್ನ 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 ನನಗೆ ಒದಗಿದ ಸೌಭಾಗ್ಯ ಅಂತ ಅನ್ಕೋತೀನಿ. ಈ ಜಾತ್ರೆ ಅನ್ನೋದು ನಮಗೆ ಬಹಳ ನಮ್ಮ ಪರಂಪರೆಯಲ್ಲಿ ನಡೆದುಕೊಂಡು ಬಂದಂಥ ಒಂದು ವಿಶಿಷ್ಟವಾದ ಸಂಪ್ರದಾಯ. ಇದು ಕೇವಲ ಅಧ್ಯಾತ್ಮಕ್ಕೆ ಸಂಬಂಧಪಟ್ಟ ವಿಷಯವಷ್ಟೇ ಅಲ್ಲ, ಸಾಮಾಜಿಕವಾಗಿ ಕೂಡ ಇದಕ್ಕೆ ಬಹಳ ದೊಡ್ಡ ಮೌಲ್ಯವಿದೆ ಅನ್ನುವುದು ನನ್ನ ಭಾವನೆ. ಯಾಕೆಂದರೆ ಲಕ್ಷಾಂತರ ಜನಗಳನ್ನು ಒಟ್ಟಿಗೆ ಸೇರಿಸುವ ಸಾಮರ್ಥ್ಯ ಇದೆಯಲ್ಲ ಈ ಜಾತ್ರೆಗೆ, ಅದು ಬಹಳ ದೊಡ್ಡ ವಿಷಯ. ಇವತ್ತಿನ ಸಂದರ್ಭದಲ್ಲಿ ಜಗತ್ತಿನಲ್ಲಿ ಅಶಾಂತಿ ತಾಂಡವವಾಡ್ತಾ ಇರುವಂಥ ಸಂದರ್ಭದಲ್ಲಿ ಜನರನ್ನು ಒಟ್ಟುಗೂಡಿಸಿ ನಾವೆಲ್ಲ ಒಂದು, ನಾವೆಲ್ಲರೂ ಮನುಷ್ಯರು, ಓಕೆ, ನಮ್ಮ ನಮ್ಮಲ್ಲಿ ಸೌಹಾರ್ದತೆ ಇರಬೇಕು ಅನ್ನೋದನ್ನು ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಮಾಡೋದು ಇಂತಹ ಸಂದರ್ಭಗಳಲ್ಲಿ. ಓಕೆ, ಅಮೆರಿಕಾದವರು, ವೆನಿಜುಲಾದವರು ಇವನ್ನೆಲ್ಲ ಕೇಳಿ ನೋಡಿ ಸ್ವಲ್ಪ ಬುದ್ಧಿವಂತರಾದರೆ ಒಳ್ಳೆಯದೇನೋ ಅಂತ ಅನಿಸುತ್ತೆ ನನಗೆ. ಆಗಲಿ, ಹಾಗಾಗಲಿ, ಜಗತ್ತಿನಲ್ಲಿ ಒಂದು ಶಾಂತಿ ನೆಲೆಯೂರಲಿ. ಈ ಅಶಾಂತಿಯ ದಿನಗಳು ಹೋಗಿ ಜಗತ್ತು ಎಲ್ಲರೂ ನಾವೆಲ್ಲ ಒಂದೇ ಅನ್ನೋ ರೀತಿಯಲ್ಲಿ ಒಬ್ಬರಿಗೊಬ್ಬರು ಸಹಕಾರಿಯಾಗಿ, ಒಬ್ಬರಿಗೊಬ್ಬರಿಗೊಬ್ಬರು ಅಕ್ಕಪಕ್ಕದಲ್ಲಿ ನಿಂತುಕೊಂಡು ಇಡೀ ಜಗತ್ತಿನ ಜನತೆ ಚೆನ್ನಾಗಿ ಬೆಳೆಯೋ ಹಾಗೆ ಆಗಲಿ. ಅದಕ್ಕೆ ಈ ಅಧ್ಯಾತ್ಮ ವಿಷಯಗಳು ಕೂಡ ಪ್ರೇರಣೆ ಕೊಡಲಿ ಅನ್ನೋದು ನನ್ನ ಅನಿಸಿಕೆ. ನನಗೆ ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಕೆಲವು ಪದಗಳ ಬಳಕೆ ಮಾಡ್ತಿದ್ದೆ ನಾನು ನನ್ನ ಭಾಷಣದಲ್ಲಿ, ಅಲ್ಲಿ ಇಲ್ಲಿ ಬರವಣಿಗೆಯಲ್ಲಿ. ಅರಿವು, ಬೆರಗು, ವಿಸ್ಮಯ, ಬಹಳ ದೊಡ್ಡ ಪದಗಳು ಎಲ್ಲ ನಿಘಂಟಿನಲ್ಲೆಲ್ಲ ನೋಡಿ ಅದರ ಅರ್ಥವನ್ನು ಅರ್ಥ ಮಾಡಿಕೊಂಡು ಹೋ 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 ಬಹಳ ಒಳ್ಳೆಯ ಪದಗಳು ಅಂತ. ಆದರೆ ಇಲ್ಲಿಗೆ ಬಂದ ಮೇಲೆ ಅದರ ನಿಜವಾದ ಈ ಪದಗಳ ಅರ್ಥ ಆಗಿರೋದು ನನಗೆ. ಈ ರೀತಿಯ ಒಂದು ಜನಸಮೂಹವನ್ನು ಒಂದು ಕಡೆ ಸೇರಿಸಿ ಅವರ ಇಷ್ಟಾರ್ಥಗಳನ್ನು ನೆರವೇರಿಸಿ ಅವರಿಗೆ ಬೋಧನೆಯೂ ಆಗಲಿ, ಪ್ರಸಾದವೂ ಆಗಲಿ, ಜನಸಂಪರ್ಕವೂ ಆಗಲಿ, ಅಂತ ಎಲ್ಲದಕ್ಕೂ ಅನುಕೂಲ ಮಾಡಿಕೊಟ್ಟಿರುವಂಥ ಒಂದು ಅದ್ಭುತವಾದ ಜಾಗವನ್ನು ನೋಡಿ, ಜನತೆಯನ್ನು ನೋಡಿ ವಿಸ್ಮಯವಾಗಿದೆ. ಒಂದು ರೀತಿ ಎಂದೂ ಎಂದೂ ಕಂಡಿರದ ಒಂದು ಅದ್ಭುತ ಅನುಭವ ಇದು. ಎಷ್ಟೇ ಕೇಳಿದ್ದರೂ ಕೂಡ ಸ್ವಂತ ಅನುಭವ ಬಹಳ ಮುಖ್ಯ ಅಂತ ವೇದಾಂತದಲ್ಲೂ ಹೇಳ್ತಾರೆ, ಭಕ್ತಿ ಪಂಥದಲ್ಲಿ ಹೇಳ್ತಾರೆ, ಅಧ್ಯಾತ್ಮದಲ್ಲಿ ಹೇಳ್ತಾರೆ. ಅದು ಇವತ್ತು ನನಗೆ ಅರಿವಾಗಿದೆ. ಸ್ವಂತವಾಗಿ ಕಣ್ಣೆದುರಿಗೆ ನೋಡಿದಾಗಷ್ಟೇ ಗೊತ್ತಾಗುವ ಒಂದು ಅನುಭವ ಇದೆಯಲ್ಲ, ಆ ಅನುಭವ ದೀರ್ಘಕಾಲ ನಮ್ಮಲ್ಲಿ ಉಳಿಯುವಂಥದ್ದು. ಅಂತಹ ಅನುಭವಜನ್ಯವಾದ ಒಂದು ಅದ್ಭುತವನ್ನು ನಾನು ಇಲ್ಲಿ ಕಂಡು, ಕೇಳಿ ಕೇಳಿದ್ದಷ್ಟೇ ಅಲ್ಲೇ ನಿಜವಾಗಿ ಕಂಡು ಅದನ್ನು ಅನುಭವಿಸಿ ಅದನ್ನು ನನ್ನ ಒಳಗೆ ಸೇರಿಸಿಕೊಂಡಿರುವ ಈ ದಿನ ಇದಕ್ಕೆ ನನಗೆ ಅನುಕೂಲ ಮಾಡಿಕೊಟ್ಟಂಥ ಶ್ರೀಮಠದವರಿಗೆ, ಕೊಪ್ಪಳದ ಮಹಾಜನತೆಗೆ ನಾನು ನಿಜವಾಗಿಯೂ ನನ್ನ ಅನಂತ ನಮಸ್ಕಾರಗಳನ್ನು ಹೇಳ್ತೀನಿ. ಇಷ್ಟು ಹೇಳಿದ ಮೇಲೆ ಬಹಳ ದೊಡ್ಡ ಸಂಭ್ರಮ. ಆ ಸಂಭ್ರಮದಲ್ಲಿ ನಾವೆಲ್ಲರೂ ಪಾಲ್ ಪಾಲ ಪಾಲ್ಗೊಂಡಿದ್ದೇವೆ. ಇಂತಹ ಸಂದರ್ಭಗಳಲ್ಲಿ ಈ ಈ ಸಂಭ್ರಮಗಳು ಕೇವಲ ಸಂಭ್ರಮಗಳಾಗೇ ಉಳಿಯೋದು ಉಳಿಯುವುದಿಲ್ಲ, ಅದು ಗೊತ್ತು ನನಗೆ. ಉಳಿಯಬಾರದು ಕೂಡ, ಸಂಭ್ರಮಕ್ಕೆ ಮಾತ್ರ ಸೀಮಿತವಾಗಬಾರದು. ಇಂತಹ ದಿನಗಳು ಸಂಕಲ್ಪದ ದಿನಗಳು ಆಗಬೇಕು ಅನ್ನೋದು ನನ್ನ ಭಾವನೆ. ಏನು ಸಂಕಲ್ಪ ಮಾಡಬಹುದು ನಾವು?
ನಾವೆಲ್ಲರೂ ಸ್ವಲ್ಪ ದೊಡ್ಡದಾಗಿ ಯೋಚನೆ ಮಾಡಬೇಕಾಗತ್ತೆ. ಇಂದಿನ ದಿನಗಳಲ್ಲಿ ಮನುಷ್ಯ ಯಾರಿಗಾರು ಒಬ್ಬನಿಗೆ ದಿವಸ, ನಿನಗೆ ದಿವಸ ಒಂದು ದಿವಸ ಊಟ ಹಾಕ್ತೀವ ಮೂರು ಹೊತ್ತು, ನೀನು ಮನೆಯಲ್ಲಿ ಒಂದು ರೂಮ್ನಲ್ಲಿರು, ಬೇಕಾದರೆ ದಿವಸ ಬೆಳಗ್ಗೆ ಡೆಕ್ಕನಲ್ಲಿ ಪೇಪರ್ ಕೊಡ್ತೀವಿ, ಓದ್ತಾ ಕೂತ್ಕೊಂಡಿರು, ಹೊರಗಿನ ಸಂಪರ್ಕ ನಿನಗಿಲ್ಲ ಅಂತ ಅಂದ್ಬಿಟ್ರೆ ಆ ಮನುಷ್ಯನ ಜೀವನ ಹೇಗಿರಬಹುದು ಅಂತ ನೀವು ಊಹಿಸ್ಕೋಬಹುದು. ಮನುಷ್ಯನಿಗೆ ತಾನೇ ತಾನಾಗಿ ಒಲಿದಿರುವ ಒಂದು ಗುಣ ಅಂದರೆ ಜನಸಂಪರ್ಕದಲ್ಲಿರಬೇಕು, ಜನಹಿತಕ್ಕಾಗಿ ಕೆಲಸ ಮಾಡಬೇಕು. ಕೇವಲ ನಾನು ಉದ್ಧಾರವಾದರೆ ಪ್ರಯೋಜನವಿಲ್ಲ. ಹಾಗೆ ಜಗತ್ತಿನಿಂದ ನಾನು, ಸಮಾಜದಿಂದ ನಾನು ಪ್ರತಿನಿತ್ಯ ಪಡೆದುಕೊಂಡಿರೋ ಅನೇಕ ಸವಲತ್ತುಗಳನ್ನು ಅನುಭವಿಸಿರೋ ನಾನು ನನ್ನ ಕೈಲಾದದ್ದನ್ನು ಆ ಸಮಾಜಕ್ಕೆ ನನ್ನ ಜೀವಿತ ಕಾಲದಲ್ಲಿ ವಾಪಸ್ ಮಾಡಬೇಕು ಅನ್ನುವ ಒಂದು ಆಲೋಚನೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರುತ್ತೆ. ಆದರೆ ಬೇರೆ ಬೇರೆ ಕಾರಣಗಳಿಗೆ ಅವು ಓಕೆ ಕುಂದಿರುತ್ತೆ. ಸಮಯ ಸಮಯಕ್ಕೆ ನಮ್ಮ ಕೆಲವು ಸಣ್ಣ ಪುಟ್ಟ ತೊಂದರೆಗಳು ನಿವಾರಣೆ ಆದ ಮೇಲೆ ನಾವು ಮೇಲ್ಮಟ್ಟದ ಯೋಚನೆಗೆ ಮನುಷ್ಯನ ಬುದ್ಧಿ ತೆರೆ ತೆರೆದುಕೊಳ್ಳುತ್ತೆ. ಇದನ್ನೇ ನಮ್ಮ ಮ್ಯಾನೇಜ್ಮೆಂಟ್ ಸೈನ್ಸ್ನಲ್ಲಿ ಮೋಟಿವೇಶನ್ ಅಂತಾರೆ. ಯಾಕೆ ಒಬ್ಬ ಮನುಷ್ಯ ಓಕೆ ನಿಜವಾಗಿಯೂ ಕೆಲಸ ಮಾಡ್ತಾನೆ ಅಂದರೆ, ಮೊದಲು ತನ್ನ ಊಟಕ್ಕಾಗಿ ಕೆಲಸ ಮಾಡ್ತಾನೆ, ಸ್ವಲ್ಪ ದಿನಗಳಾದ ಅದು ಆ ನೀಡು ಅದು ಸ್ಯಾಟಿಸ್ಫೈ ಆದ ಮೇಲೆ ಓಕೆ ನನಗೊಂದು ಸೂರು ಬೇಕು ತಲೆ ಮೇಲೆ ಅಂತಾನೆ. ಅದು ಆದ ಮೇಲೆ ಇವೆಲ್ಲ ಬೇಸಿಕ್ ನೀಡ್ಸ್ ಅಂತ. ನನ್ನನ್ನು ಪ್ರೀತಿ ಮಾಡೋರು ಬೇಕು ಅಕ್ಕಪಕ್ಕದಲ್ಲಿ, ನನಗೆ ಸಮಾಜದಲ್ಲಿ ಒಂದು ಸ್ಥಾನ ಇರಬೇಕು, ನಾನು ಹೋದ ಮೇಲೂ ನನ್ನನ್ನು ಜ್ಞಾಪಿಸಿಕೊಳ್ಳುವಂಥ ನನ್ನ ಕೆಲಸ ಕಾರ್ಯಗಳನ್ನು ನಾನು ಮಾಡಬೇಕು. ಇದು ನ್ಯಾಚುರಲ್ ಪ್ರೋಸೆಸ್ನಲ್ಲಿ ಓಕೆ ಮನುಷ್ಯನಿಗೆ ಇರುವಂತಹ ಗುಣ. ಇದು ಅನೇಕ ಬಾರಿ ಒಳಗೆ ಸಪ್ರೆಸ್ ಆಗಿರುತ್ತೆ. ಇಂತಹ ಅದ್ಭುತ ಕ್ಷಣಗಳಲ್ಲಿ ದೊಡ್ಡವರ ಹಿತವಚನಗಳನ್ನು ಕೇಳಿದಾಗ ಅವು ಜಾಗೃತಗೊಳ್ಳುತ್ತೆ. ಆ ಜಾಗೃತಗೊಂಡಾಗ ನಮಗೆ ನಮ್ಮ ಕರ್ತವ್ಯವೇನು ಈ ಜೀವನದಲ್ಲಿ, ಸಾರ್ಥಕ ಜೀವನ ಅಂತ ಯಾವತ್ತು ಆಗತ್ತೆ? ಆ ಸಾರ್ಥಕ ಜೀವನಕ್ಕಾಗಿ ನಾನು ನಿಜವಾಗಿಯೂ ಬಯಸಬೇಕಾ ಅನ್ನೋ ಒಂದು ಆತ್ಮಾವಲೋಕನ ಆಗಿ ಒಂದು ಅರಿವು ಮೂಡುತ್ತೆ. ಆ ಅರಿವಿನ ಅರಿವು ಬಂದಾಗ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ತೀವಿ, ನಾನು ಏನು ಮಾಡಬಲ್ಲೆ ಸಮಾಜಕ್ಕಾಗಿ? ನನಗೆ ನಾನು ಬಹಳಷ್ಟು ಮಾಡಿಕೊಂಡಿದ್ದೀನಿ, ಸಮಾಜಕ್ಕಾಗಿ ಏನು ಮಾಡಬಲ್ಲೆ ಅನ್ನುವ ಒಂದು ಪ್ರಶ್ನೆ. ಇದು ಆಧ್ಯಾತ್ಮಿಕ ಪ್ರಶ್ನೆ ಕೂಡ. ನನ್ನನ್ನು ನಾನು, who am I, ನಾನು ಯಾರು ಅನ್ನೋದನ್ನು ಪ್ರಶ್ನೆ ಮಾಡ್ತಾ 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 ನನ್ನಲ್ಲಿ ಇಂತಹ ಅಪಾರ ಶಕ್ತಿ ಇದೆ, ಆ ಶಕ್ತಿಯ ಸ್ವರೂಪ ನಾನು, ಆ ಶಕ್ತಿಯ ಅನಾವರಣ ಮಾಡಬೇಕಾದದ್ದು ನನ್ನ ಕರ್ತವ್ಯ. ಅದು ಆದಾಗ ಅದು ಸಮಾಜಮುಖಿ ಕೆಲಸವಾಗುತ್ತೆ ಅನ್ನುವ ಒಂದು ಅರಿವು ಮೂಡಿ ಅಲ್ಲಿಂದ ತಾನೇ ತಾನಾಗಿ ಅವನು ಸಮಾಜದ ಋಣವನ್ನು ತೀರಿಸ್ಕೊಳ್ಳೋಕ್ಕೆ ಬಯಸ್ತಾನೆ, ಅದು ಸಾಧ್ಯವಾಗೋದಕ್ಕೂ ಕೂಡ ಶ್ರಮಿಸ್ತಾನೆ. ಇಂಥ ಒಂದು ಸಂದರ್ಭದಲ್ಲಿ ನಾನೇನು ಮಾಡಬಲ್ಲೆ ಸಮಾಜಕ್ಕೆ ಅನ್ನುವ ಒಂದು ಪ್ರಶ್ನೆಯನ್ನು ನಾವೆಲ್ಲರೂ ಕೇಳಿಕೊಳ್ಳುವುದು, ಅದರ ಮೂಲಕ ಏನಾದರೂ ಸಮಾಜಕ್ಕೆ ಒಳ್ಳೆಯದಾಗೋದು ಆಗ್ತಾ ಇರಬೇಕು ನಿರಂತರವಾಗಿ ಅನ್ನುವ ಒಂದು ಸಂಕಲ್ಪವನ್ನು ಇಂತಹ ದಿನ ಮಾಡಿಕೊಳ್ಳುವುದು ಒಳ್ಳೆಯದು. ಅಥವಾ ಅಂತಹ ಆಲೋಚನೆಗಳಿಗೆ ಮೊಟ್ಟ ಮೊದಲನೇದಾಗಿ ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಳೋದನ್ನು ಕಲಿಬೇಕು. ಇದು ಇಂತಹ ಜಾತ್ರೆಗಳ ಜಾತ್ರೆಗಳಲ್ಲಿ ಮೂಡುವ ಒಂದು ಅಭಿಪ್ರಾಯ ಕೂಡ. ಅದು ಮನುಷ್ಯನ ಮನಸ್ಸನ್ನು ಓಕೆ ವಿಸ್ತಾರಗೊಳಿಸುತ್ತೆ, ಅವನ ಯೋಚನಾ ಕ್ರಮವನ್ನು ವಿಸ್ತಾರಿಸ ವಿಸ್ತರಿಸುತ್ತೆ. ಸ್ವಂತ ಯೋಚನೆಯ ಮೂಲಕ ಜಗತ್ತಿನ ಒಳ್ಳೆಯ ಒಳಿತಿಗಾಗಿ ಅವನು ಕೆಲಸ ಮಾಡ್ತಾನೆ. ಆ ರೀತಿಯ ಒಳ್ಳೆಯ ಕೆಲಸಗಳು ಈ ಜನಸಾಗರದಿಂದ ಆಗಲಿ, ಅದಕ್ಕೆ ಪ್ರೇರೇಪಣೆ ಇಂತಹ ದೊಡ್ಡ ಗುರುಗಳ ಉಪದೇಶದಿಂದ ಆ ಪ್ರೇರಣೆಗಳು ಸಿಗಲಿ ಅಂತ ಹೇಳಿ ಇಲ್ಲಿ ನನ್ನನ್ನು ಕರೆದು ಇಂತಹ ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ನಮಸ್ಕಾರಗಳನ್ನು ಹೇಳ್ತೇನೆ.
ಸಮಾರಂಭ.